ನಾವು ಇವತ್ತಲ್ಲಿ ಸುದೈವ ಅಂತ ಹೇಳ್ಬೋದು, ಹಂಪಿಯಲ್ಲಿ ಎಲ್ಲರೂ ಕೂಡ ಸಮಾನ ಮನಸ್ಕರು ಸೇರ್ಕೊಂಡಿದ್ವಿ. ಅದಕ್ಕೆ ಮುಖ್ಯ ಕಾರಣ ಆಗಿರುವಂತದ್ದು ಭಾಗ್ಯ ಮೇಡಮ್ ಅವರ ಪುಸ್ತಕ ಬಿಡುಗಡೆ. ಈಗಾಗಲೇ ಎರಡು ಪುಸ್ತಕಗಳನ್ನ ಅವರು ಬರೆದ್ಬಿಟ್ಟು ಕಾದಂಬರಿಯನ್ನ ನಮ್ಮ ಕೈಗಿಟ್ಟಿದ್ದಾರೆ. ಹಾಗೆ ತಮ್ಮ ಈ ಒಂದು ಕಾದಂಬರಿಯ ಕೊನೆಯ ಭಾಗವಾಗಿ ಇವತ್ತು ಈ ಪುಸ್ತಕವನ್ನ ಹಂಪಿಯಲ್ಲೇ ನಾವು ಬಿಡುಗಡೆ ಮಾಡ್ಬೇಕಂತ ಬಹಳಷ್ಟು ಆಸೆಯನ್ನು ಇಟ್ಕೊಂಡು ಇವತ್ತು ಬಂದಿದ್ದಾರೆ. ಅದು ಕೂಡ ಈಗ ತಾನೇ ಅಕ್ಕಯ್ಯಮ್ಮನ ದೇವರ ಮುಂದೆ ಬಿಡುಗಡೆ ಆಗಿದ್ದು ಕೂಡ ಖುಷಿಯ ವಿಚಾರ. ಯಾಕಂದ್ರೆ ನಾವೆಲ್ಲರೂ ಪುಸ್ತಕ ಬರಿಬೇಕಾದ್ರೆ ನಮ್ಮ ಹೆಸರನ್ನ ಸಂಪಾದಿಸುವಗೋಸ್ಕರ, ನಾವು ಕೂಡ ಲೇಖಕರಂತ ಗುರುತಿಸ್ಕೊಳ್ಳೋಗೋಸ್ಕರ ಏನಾದ್ರೂ ಒಂದು ಮಾಡುವಂತ ಕೆಲಸ ನಾವು ನೋಡ್ತೀವಿ. ಆದ್ರೆ ತಾವು ಗೃಹಿಣಿ ಆಗಿದ್ದುಕೊಂಡು ಆ ತಮ್ಮ ಗಂಡನ ಗಂಡನ ಸಹಕಾರದಿಂದ ಇವತ್ತು ಮೂರು ಪುಸ್ತಕಗಳನ್ನ ಬರಿತಾರಂದ್ರೆ ನಿಜಕ್ಕೂ ಒಂದು ಆ, ಹೆಮ್ಮೆಯ ವಿಷಯ. ಯಾಕಂದ್ರೆ ಮನೇಲಿ ಕೂತ್ಕೊಂಡು ಎಷ್ಟೋ ಗೃಹಿಣಿಯರು ಇವತ್ತು ರೀಲ್ಸ್ ಗಳಲ್ಲಿ ಮಗ್ನ ಆಗಿದ್ದಾರೆ, ರೀಲ್ಸ್ ಮಾಡೋದ್ರಲ್ಲಿ ಮತ್ತು ನೋಡೋದ್ರಲ್ಲಿ. ಆದ್ರೆ ಭಾಗ್ಯ ಮೇಡಮ್ ಅವರು ಇವತ್ತು ಈ ಪುಸ್ತಕಗಳನ್ನ ನಮ್ಮ ಕೈ.